ನಾಳೆ ನಾಗಮಂಗಲದ ಶ್ರೀ ಕೋಟೆ ವಿದ್ಯಾಗಣಪತಿ ವಿಸರ್ಜನಾ ಮೆರವಣಿಗೆಯ ಬೃಹತ್ ಶೋಭಾಯಾತ್ರೆ. ಎಲ್ಲ ರೀತಿಯಲ್ಲೂ ಸಿದ್ಧಗೊಂಡು ಆಸ್ತಿಕರನ್ನ ಕೈಬೀಸಿ ಕರೆಯುತ್ತಿರುವ nagamangala ಶ್ರೀ ಕೋಟೆ ವಿದ್ಯಾಗಣಪತಿ. ನಾಗಮಂಗಲದ ಪಟ್ಟಣದಾದ್ಯಂತ ಎಲ್ಲಿ ನೋಡಿದರೂ ವಿದ್ಯುತ್ ದೀಪಾಲಂಕಾರದ ಕಲರವದ ಜೊತೆಗೆ ಸಮಸ್ತ ಹಿಂದೂಗಳನ್ನ ಸ್ವಾಗತಿಸುತ್ತಿರುವ ಫ್ಲೆಕ್ಸ್ ಹಾಗೂ ಬಂಟಿಂಗ್ಸ್ಗಳು. ಇಂದು ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಮಹಾಪ್ರಸಾದ ಸಂತರ್ಪಣೆಯ ದಾಸೋಹದಲ್ಲಿ ಸಹಸ್ರಾರು ಭಕ್ತಾದಿಗಳು ಭಾಗವಹಿಸಿದ್ರು. ಮೆರವಣಿಗೆಯ ನಂತರದ ತೆಪ್ಪೋತ್ಸವಕ್ಕಾಗಿ ನವ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಇತಿಹಾಸ ಪ್ರಸಿದ್ಧ ಹಂಪೆ ಅರಸನ ಕೊಳ. ಜನರೊಂದಿಗೆ ನಾವಿದ್ದೇವೆ ಎಂಬ ಸಂದೇಶದೊಂದಿಗೆ ಯಾವುದೇ ಅಹಿತಕರ ಘಟನೆಗೆ ಅವಕಾಶವಾಗದಂತೆ ನೂರಾರು ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಸಾವಿರಾರು ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ.
ಮುಖ್ಯವಾಗಿ ನಾಳೆ ದಿನ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ಥರದ ಕಟ್ಟೆಚ್ಚರಗಳನ್ನು ಕೈಗೊಂಡಿದ್ದೀವಿ. ಲಿಕ್ಕರ್ ಬ್ಯಾನನ್ನು ಸಹಿತ ನಾವು nagamangala ಮತ್ತು ಸುತ್ತಮುತ್ತಲಿನ ಹತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೋ ಒಂದು ಲಿಕ್ಕರ್ ಸೇಲ್ ಆಗಬಾರ್ದು ಅಂತೇಳಿ ಅದನ್ನು ಸಹಿತ ನಾವು ಬ್ಯಾನ್ ಆದೇಶವನ್ನು ಮಾಡಿದ್ದೀವಿ. ಆ ಟ್ರಾಫಿಕ್ ಡೈವರ್ಷನ್ಗೆ ಸಹಿತ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದೀವಿ. ಮತ್ತು ಏನು ಸೂಕ್ಷ್ಮ ಪ್ರದೇಶಗಳಿದ್ದಾವೆ ಅಂತ ಎಲ್ಲ ಕಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳನ್ನು ನಾವು ಅಳವಡಿಸಿದ್ದೀವಿ. ಒಂದು ಡ್ರೋನ್ ಕ್ಯಾಮ್ರಾ ಮತ್ತು ಹದಿನೈದು ವಿಡಿಯೋ ಕ್ಯಾಮ್ರಾಗಳನ್ನು ಉಪಯೋಗಿಸ್ತಾ ಇದ್ದೀವಿ.
ನಾಳೆ ಬೆಳಗ್ಗೆ ಎಂಟು ಹದಿನೈದರ ಶುಭ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಕೋಟೆ ವಿದ್ಯಾಗಣಪತಿ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ adhichunchangiri ಮಠದ ಶ್ರೀ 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 ನಿರ್ಮಲಾನಂದನಾಥ ಶ್ರೀಗಳು. ಬನ್ನಿ, ಪಾಲ್ಗೊಳ್ಳಿ. ಕೋಟೆ ವಿದ್ಯಾಗಣಪತಿ ವಿಸರ್ಜನಾ ಮಹೋತ್ಸವವನ್ನ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡೋಣ. Vnewskannada ಸದಾ ಜನತೆಯೊಂದಿಗೆ.